Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವೀಡಿಯೋ ಏನಂತ ಹೇಳಿ ಟೈಟಲ್ ತಮ್ಮನೆ ನೋಡಿಬಿಟ್ಟಿರ್ತೀರ ಆಲ್ರೆಡಿ. ಏನಂತ ಹೇಳಿ ವಿಡಿಯೋನ ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವಾಗ ಯಶಿಕನ್ ಸ್ಕೂಲ್ ಅಡ್ಮಿಷನ್ಗೆ ಅಂತ ಹೇಳಿ ನಮ್ಮನೆ ಹತ್ರನೇ ಸೇರಿಸ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯಿಂದ ನಿಯರ್ ಬೈಯೇ, ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಸೊ ಯಾವ ಸ್ಕೂಲು ಅಂತ ಏನು ಹೇಳಿ ರಿವೀಲ್ ಮಾಡಲ್ಲ, ಯಾಕಂದರೆ ಅವ್ರ ಮಮ್ಮಿ ಡ್ಯಾಡಿ ಎಲ್ಲ ಎಲ್ಲರಿಗೂ ಇಷ್ಟ ಆಗಲ್ಲ ಅಂತ ಹೇಳಿ ನಾನು ರಿವೀಲ್ ಮಾಡಲ್ಲ ಯಾವ ಸ್ಕೂಲು ಅಂತ ಹೇಳಿ. ಜಸ್ಟು ವೀಡಿಯೋ ಕ್ಲಿಪ್ಪಿಂಗ್, ಸಣ್ಣ ಪುಟ್ಟ ವೀಡಿಯೋ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅವಳ ಸ್ಕೂಲ್ ಅಡ್ಮಿಷನ್ ಎಲ್ಲ ಆದಮೇಲೆ ಎಲ್ಲ ನೋಡ್ಕೊಂಡು ಬರೋಕ್ಕೆ ಅಂತ ಎಲ್ಲ ಹೋದ್ರಿ. ಬ್ಯಾಗ್ಸು, ಬುಕ್, ಇದು ಬುಕ್ಸ್ ಆಗಿರ್ಬೋದು, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ರು ಅಂತೆಲ್ಲ ಹೇಳಿ ಹೋಗಿದ್ವಿ. ತುಂಬ ದಿವಸದ ನಂತರ ನಮ್ಮಮ್ಮ ಟೂ ಇಯರ್ಸ್ ಆಫ್ಟರ್ ನಮ್ಮ ಮನೆಗೆ ಬಂದಿದ್ದು. ನನಗಂತೂ ತುಂಬ ಖುಷಿ ಆಯಿತು. ಸರ್ಪ್ರೈಸಾಗಿ ಬಂದರು ನಮ್ಮಮ್ಮ. ನಮ್ಮ ಅಕ್ಕ ಹೇಳಿದ್ಲು ಬರಲ್ಲ ಅಂತ ಹೇಳಿ, ನಾವೇ ಬರ್ತಾ ಇರೋದು, ನಾನು ಮತ್ತು ಮಾಮ ಇಬ್ಬರೇ ಬರ್ತಾ ಇರೋದು ಅಂತ ಹೇಳಿದ್ಲು. ಸರಿ ಯಶಿಕನ್ ಕರ್ಕೊಂಡು ಬರ್ತಾ ಇರೋದು ಅಂತ ಹೇಳಿ ನನಗೆ ಬೇಜಾರಾಯಿತು. ಸರಿ ಆಯಿತು ಬನ್ನಿರಿ, ನಮ್ಮಮ್ಮ ಬರಲ್ಲ ಅಂದರು, ಕಾಲು ನೋಯ್ತೈತೆ ಅಂತ ಹೇಳಿದ್ರು ಅಂತ ಹೇಳಿ ಸರ್ಪ್ರೈಸಾಗಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ನಮ್ಮಮ್ಮ ಬಾಗಿಲಿಂದ ನಿಂತಿದ್ದರು. ಆ ವೀಡಿಯೋ ಎಲ್ಲ ಮಾಡ್ಕೊಂಡ್ಲೇ ಇಲ್ಲ ನಾನು. ತುಂಬ ಖುಷಿ ಆಯಿತು. ಇವಾಗ ಯಶಿಕಂಗೆ ಫೈನಲಿ ಅಡ್ಮಿಷನ್ ಆಯಿತು. ಯಾಕೆ ನಮ್ಮ ಮನೆ ಹತ್ರನೇ ಅಡ್ಮಿಷನ್ ಮಾಡಿರೋದು, ಯಾಕೆ ಯಶಿಕಾ ಸ್ಕೂಲ್ ಚೇಂಜ್ ಮಾಡಿರೋದು ಅಂತ ಹೇಳಿ ಅಪ್ಕಮಿಂಗ್ ಬ್ಲಾಗ್ಸಲ್ಲೆಲ್ಲ ನಿಮಗೆ ಗೊತ್ತಾಗುತ್ತೆ, ತಿಳಿಸ್ಕೊಡ್ತೀನಿ. ಇವಾಗೆಲ್ಲ ಮನೆಗೆ ಅಡ್ಮಿಷನ್ ಮಾಡಿ ಮನೆಗೆ ಬಂದು ಎಲ್ಲ ರೆಸ್ಟ್ ಮಾಡಿ ಕಾಫಿ ಎಲ್ಲ ಮಾಡಿಕೊಟ್ಟೆ ಎಲ್ಲರಿಗೂ. ಇವಾಗ ಯಶಿಕಾ ಬ್ಲಾಗ್ ಮಾಡ್ತಾ ಇದ್ದಾಳೆ, ನಾನು ಅಡುಗೆ ಮಾಡ್ತಾಯಿದ್ದೆ. ಹೆಂಗೆ ಹೆಂಗೆ ಹಿಡ್ದಿದ್ದಾಳೋ ಗೊತ್ತಿಲ್ಲ, ಹಂಗಂಗೆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ದಾಳೆ. ನಾನು ನಮ್ಮ ಅತ್ತೆ ಸೇರ್ಕೊಂಡು ಇಬ್ಬರೂ ಬೇಗ ಬೇಗನೆ ಅಡುಗೆ ಮಾಡ್ತಾಯಿದ್ವಿ. ಇನ್ನೇನು ಸಿಂಪಲ್ಲಾಗಿಯೇ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಮಾಡಿದ್ದು. ನಮ್ಮ ಅಕ್ಕನಿಗೆಲ್ಲ ಕಬಾಬು ಆ ಥರ ಎಲ್ಲ ಇಷ್ಟ, ಅದೆಲ್ಲ ಮಾಡೋಕ್ಕೇನು ಹೋಗಿಲ್ಲ. ಕ್ವಿಕ್ಕಾಗಿ ಬೇಗ ಆಗಬೇಕು ಅಂತ ಹೇಳಿ ಚಿಕನ್ ಗ್ರೇವಿ ಮತ್ತು ಬಿರಿಯಾನಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ. ಆಲ್ರೆಡಿ ಬಿರಿಯಾನಿ ಕೂಡ ಆಗ್ತಾಯಿತ್ತು. ಎಲ್ಲನೂ ರುಬ್ಕೊಂಡ್ರೆ ರುಬ್ಕೊಟ್ಟಿದ್ದೆ ನಾನು. ಎಲ್ಲ ನಮ್ಮ ಅತ್ತೆ ಎಲ್ಲನೂ ಮಾಡ್ತಾಯಿದ್ದಾರೆ. ಅವ್ರ ಕೈಲೇ ಮಾಡೋಣ ಅಂತೇಳಿ, ಟೇಸ್ಟ್ ಚೆನ್ನಾಗಿರುತ್ತೆ ನಮ್ಮ ನಮ್ಮ ಅಕ್ಕ ಹೇಳಿದ್ರು, ಅವ್ರ ಕೈಲೇ ಮಾಡಿಸು ಅಂತೇಳಿ. ನನ್ನ ತಂಗಿನೂ ಅಷ್ಟೇ, ಟೇಸ್ಟ್ ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತೆ ಚಿಕನ್ ಗ್ರೇವಿ ಅಂತ ಹೇಳಿ ಅವ್ರ ಕೈಗೇ ಚಿಕನ್ ಸಾಂಬಾರು ಹಂಗೆ ಮೀಡಿಯಮ್ ಆಗಿರುತ್ತೆ. ಎಲ್ಲ ಚಿಕನ್ ಎಲ್ಲ ರೆಡಿಯಾಗಿತ್ತು. ಇವಾಗ ಇದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ನಲ್ಲ, ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಕಾಯಿ ಅಂತ ಹೇಳಿ, ಕೋಲ್ಡ್ ಕಡಿಮೆ ಆಗಲಿ ಅಂತೇಳಿ ಬಂದೆ. ನಮ್ಮಮ್ಮ ಇಲ್ಲಿ ಯಶಿಕಂದು ಬುಕ್ ತೊಗೊಂಡು ನೋಡ್ತಾ ಇದ್ರು, ಅವಳದು ಒಂದು ಬುಕ್ ಕೊಟ್ಟಿದ್ರು ಅಂತ ಹೇಳಿ. ಹಾಗೆ ನಮ್ಮ ಅಕ್ಕನೂ ಫೋನಲ್ಲಿ ಮಾತಾಡ್ತಾಯಿದ್ರು. ನನ್ನ ತಂಗಿನ ಮನೇಲಿ ಬಿಟ್ಟು ಬಂದುಬಿಟ್ಟಿದ್ರಲ್ವಾ, ಸೊ ಹಂಗೆ ಯಶಿಕಾ ನಾನೇನೋ ಮರ್ತ್ಕೊಬಿಟ್ಟಿದ್ದೆ, ಏನೋ ತೊಗೊಂಬರ್ಬೇಕು ಅಂತ ಹೇಳಿ ತಂದೇ ಇರಲಿಲ್ಲ. ಅದಕ್ಕೆ ಯಶಿಕನ್ ಕರ್ಕೊಂಡು ಬಂದೆ. ನಮ್ಮ ಮನೆ ಹತ್ರ ಇರೋ ನಿಯರ್ ಬೈ ಶಾಪ್ಗೆ ಬಂದು ಯಶಿಕನ್ಗೆ ಏನಾದರೂ ಕೊಡಿಸ್ಬಿಟ್ಟು ಹಂಗೆ ನನಗೇನೋ ತೊಗೋಬೇಕಿತ್ತು ತೊಗೊಂಡು ಬಂದೆ.
ಬಿಡ್ತೀರಿ. ಇವಾಗ ಸೆಕೆಂಡ್ ಟೈಮ್ ನಾನು ಯಶಿಕಾ ಇಬ್ಬರು ಅಂಗಡಿಗೆ ಬಂದಿರೋದು. ಯಶಿಕಾ ಇಲ್ಲಿದ್ದಾಳೆ ನೋಡಿ.
ಆ್ಯಂಡ್ ಸೊ ನಾನಿಲ್ಲಿ
ಯಶಿಕಾ ಸ್ಕೂಲ್ ಅಡ್ಮಿಷನ್ ಇನ್ಮೇಲೆ ಯಶಿಕಾ ನಮ್ಮನೇನೆ ಫ್ರೆಂಡ್ಸ್. ನಾನೇ ಯಶಿಕನ ತೊಗೊಂಡ್ಬಿಟ್ಟಿದ್ದೀನಿ.
ಆ್ಯಂಡ್ ಸೊ ಇಲ್ಲಿ ಮತ್ತೆ
ಯಾಕೆ ಅದೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಇನ್ಮೇಲೆ ಯಶಿಕಾ ನಮ್ಮನೇಲೇ ಇರ್ತಾಳೆ, ಫಾರ್ ಟೂ ಮಂತ್ಸ್ ನಮ್ಮನೇಲೇ ಇರ್ತಾಳೆ.
ಮಿಲ್ಕ್ ಹಾರ್ಟ್ ತಗೊಂಡಿದ್ದೀನಿ ನಾನು. ಮತ್ತೆ ಮತ್ತೆ ನಾನು ಮಿಲ್ಕ್ ಹಾರ್ಟ್ ತಗೋತಿದ್ದೀನಿ guys.
ಏನಕ್ಕೆ ಏನು ಅಂತ ಹೇಳಿ Upcoming ಬ್ಲಾಗ್ಸಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ.
Yes, and milk heart.
chocolate ತೊಗೊಂಡ್ಲು, ಮೊಸರು ಇರಲಿಲ್ಲ, Chicken masala packet ತರಕ್ಕೆ ಹೋಗಿದ್ರಿ. ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀರಿ.
ಎಷ್ಟು ಸ್ಲೋ ಇದೆ ನಿನ್ನ ವ್ಲಾಗ್,
ನಮ್ಮಮ್ಮ ಬಂದಿದ್ದಾರೆ ತುಂಬ ದಿವಸದ ನಂತರ.
ಬೇಗ ಬೇಗ ಹಾಕಿ ಇದನ್ನ.
ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲೇ ನಿಯರ್ ಬೈ ಇತ್ತು ಅಂತೇಳಿ ಬಂದಿದ್ದೆ, ತೊಗೊಂಡೋಗೋಣ ಅಂತೇಳಿ.
ನಾನೊಂದು ಕೇಳ್ಕೊತೀನಿ, ಈ ವ್ಲಾಗಲ್ಲ ಒಂದು ಕೇಳ್ಕೊತೀನಿ, ಈ ವ್ಲಾಗ್ನ ಬೇಗ ಅಪ್ಡೇಟ್ ಮಾಡಬೇಕು.
ಹ್ಞೂ ಹ್ಞೂ ಗೈಸ್, ಸ್ವಲ್ಪ ನನ್ನ ವೀಡಿಯೋ ಎಡಿಟ್ ಮಾಡೋದು ಲೇಟ್ ಆಗ್ತಿದೆ, ಅದಕ್ಕೆ ಹೇಳ್ತಾ ಇದ್ದಾಳೆ.
ಎಸ್.
ಸ್ವಲ್ಪ ಸೌಂಡ್ ಇದೆ ಇಲ್ಲಿ.
ಫೈನಲಿ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಕೂಡ ರೆಡಿ ಆಯಿತು.
ಯಶಿಕಾ ಅವ್ರ ಮ್ಯಾಮ್ ನೋಡಿ ಇವಾಗ ಇಲ್ಲ, ಇಲ್ಲೇ ನೀನು ತಿಂತಾನೆ ಇಲ್ಲ ಊಟ. ನೋಡಿ ಊಟ ಅಲ್ಲಿ ಕೆಳಗಡೆ ಇದೆ, ಊಟ ಮಾಡ್ತಾ ಇಲ್ಲ. ಟಿವಿ ಆಫ್ ಮಾಡ್ತೀನಿ ಇವಾಗ. ಟಿವಿ ಮೇಲೆ ಅಷ್ಟು ಇಂಟ್ರೆಸ್ಟ್ ಬಂದೈತೆ ಅವಳಿಗೆ.
ಕಡೆಗೂ ಅವಳು ಟಿ ವಿ ನೋಡ್ಕೊಂಡು ಊಟನೇ ಮಾಡಲಿಲ್ಲ, ನಾನೇ ತಿನ್ಸಂಗಾಯಿತು. ಸ್ವಲ್ಪ ನಾಯಿಗೆ ಹಾಕ್ಕೊಂಡು ಅಲ್ಲಿ ತಿಂತಾಯಿದ್ಲು, ಬಿಸಿ ಬಿಸಿ ಅಂತ ಹೇಳ್ಕೊಂಡು. ನನಗೆ ಅವ್ಳಿಗೆ ತಿನ್ನಿಸ್ಬೇಕು ಅಂದರೆ ನಂಗೆ ತುಂಬ ಇಷ್ಟ. ಅವಳು ಹೊಟ್ಟೆ ತುಂಬ ತಿಂದರೆ ನಂಗೆ ತುಂಬ ಇಷ್ಟ. ಆದರೂ ಹೇಳ್ತಾಯಿದ್ಲು ವೀಡಿಯೋನ ಲೇಟಾಗಿ ಹಾಕ್ತೀನಿ ಅಂತ ಹೇಳಿ ವೀಡಿಯೋದಲ್ಲಿ ಹೇಳ್ತಾಯಿದ್ಲು. ನನ್ನ ಪಕ್ಕನೇ ಇದ್ದಾಳೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಯಿತು ವೀಡಿಯೋನ, ಕ್ಷಮೆ ಇರಲಿ. ಹಾಗೇ ಸಾಂಬಾರು ಎಲ್ಲ ಎಲ್ಲರದು ಊಟ ಆಯಿತು. ಸ್ವಲ್ಪ ಪಾತ್ರೆಗಳಿತ್ತು ಅಂತೆಲ್ಲ ವಾಶ್ ಮಾಡ್ತಾಯಿದ್ದೆ. ಇನ್ನು ಊಟ ಮಾಡಬೇಕಿತ್ತು. ನಮ್ಮ ಮಮ್ಮಿ ಎಲ್ಲ ಹೊರ್ಗಡೆ ಹೋಗಿದ್ರು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಹಾಗೆ ಇನ್ನೂ ಯಾರೂ ಊಟ ಮಾಡಲಿಲ್ಲ, ನಮ್ಮ ಅಕ್ಕ ಯಶಿಕಾ ಮಾತ್ರ ಊಟ ಮಾಡಿದರು. ಸರಿ ಅಂತ ಹೇಳಿ ಸ್ವಲ್ಪ ಪಾತ್ರೆ ಇತ್ತು ನೋಡಿ, ಸಿಂಕನ್ನೆಲ್ಲ ಹೆಂಗೆ ಮಾಡಿಬಿಟ್ಟಿದ್ದೀನಿ ಇವಾಗೆಲ್ಲ ಕ್ವಿಕ್ಕಾಗಿ ನೋಡಿ ಎಷ್ಟು ಕ್ಲೀನಾಗಿ ಮಾಡ್ಕೊಂಬಿಟ್ಟೆ. ಅಡುಗೆ ಮನೆ ಎಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೊಂಡು. ಹಾಗೆ ನಮ್ಮ ಮಮ್ಮಿ ಬಂದರು. ನಮ್ಮ ಮಮ್ಮಿನೂ ಊಟ ಎಲ್ಲ ಮಾಡಿದ್ದೆಲ್ಲ ಕ್ಲಿಪ್ಪಿಂಗ್ ಏನೂ ತೊಗೊಂಡಿಲ್ಲ, ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಮನೆ ಹತ್ರ ನಮ್ಮ ಮನೆ ಪಕ್ಕದ ಆಂಟಿ ಅಂದರೆ ನಮ್ಮ ನೇಬರ್ ಜೊತೆ ಎಲ್ಲ ಮಾತಾಡ್ಕೊಂಡು, ನಮ್ಮಮ್ಮ ತುಂಬ ದಿವಸದ ನಂತರ ಬಂದಿದ್ರಲ್ಲ ಅಂತ ಹೇಳಿ ಅವ್ರ ಜೊತೆ ಮಾತಾಡ್ಕೊಂಡು ನನಗಂತೂ ತುಂಬ ಖುಷಿ ಆಯಿತು ನಮ್ಮಮ್ಮ ಬಂದಿದ್ದು. ಎಲ್ಲ ಊಟ ಮಾಡ್ಕೊಂಡು ಇವಾಗ ಪ್ಯಾಕ್ ಮಾಡ್ಕೊಂಡು ನನ್ನ ತಂಗಿ ನನ್ನ ತಂಗಿಗೆ ಊಟ ತೊಗೊಂಡು, ಮತ್ತು ಸ್ವಲ್ಪ ಏನೋ ಯಶಿಕಂದು ಬುಕ್ಸು ಎಲ್ಲ ನಾವು ಬೈಂಡ್ ಹಾಕೋಕ್ಕೆಲ್ಲ ಇತ್ತಲ್ಲ ಅದನ್ನೆಲ್ಲ ತೊಗೊಂಡು ಇವಾಗ ಆಟೋ ಬುಕ್ ಮಾಡ್ತಾಯಿದ್ದೀವಿ. ನನಗಂತೂ ನಾನು ಹೋಗ್ತಾಯಿದ್ದೀನಿ, ನಾನು ನಮ್ಮ ಅಕ್ಕ ಬಾ ಅಂತ ಹೇಳಿದ್ಲು ಅಂತ ಹೇಳಿ ನಾನು ಕೂಡ ಹೋಗ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿ ನಮ್ಮ ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳಿ. ಬ ಹೋಗಿ ಹೋಗ್ಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ ನಾನು. ಸಡನ್ನಾಗೆಲ್ಲ ಬೇಗ ಬೇಗ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ನಮ್ಮ ಅತ್ತೆ ಒಬ್ಬರೇ ಇರ್ತಾರಲ್ಲ, ಎಲ್ಲನೂ ಅವ್ರಿಗೂ ಎಲ್ಲ ಎಲ್ಲನೂ ಅವ್ರಿಗೂ ಅವ್ರ ಕೈಯಲ್ಲೂ ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲ ನಾನು ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಟ್ಬಿಟ್ಟು ಇವಾಗ ಫೈನಲಿ ಆಟೋ ಬುಕ್ ಮಾಡ್ಕೊಂಡು ನಮ್ಮ ಮನೆಗೆ ಬಂದ್ವಿ. ನಮ್ಮ ಅಕ್ಕ ಏನೋ ಹುಡುಕ್ತಾ ಇದ್ಲು ಹಂಗೇನೆ. ನಂಗೆ ತುಂಬ ಖುಷಿ ಆಯಿತು ಇವತ್ತಿನ ಡೇ. ಹಾಗೆ ಯಶಿಕನ ಸ್ಕೂಲ್ ಅಡ್ಮಿಷನ್ ನ್ಯೂ ಸ್ಕೂಲಿಗೆ ಸೇರಿಸಿದ್ದು, ಅವಳಿಗೆಲ್ಲ ಅವಳಿಗೂ ತುಂಬ ಅಡ್ಮಿಷನ್ ಅಂದರೆ ತುಂಬ ಖುಷಿ ಆಯಿತು ಅವಳಿಗೂನು. ಹಾಗೇ ತುಂಬ ಟ್ರಾಫಿಕ್ ಇತ್ತು, ಸಖತ್ ಟ್ರಾಫಿಕ್ ಇತ್ತು ಸಂಡೇ.
ವೀಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ, ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ. ನಾನು ವೀಡಿಯೋ ಎಡಿಟ್ ಮಾಡೋಕ್ಕಾಗಲಿ ಟೈಮೇ ಇಲ್ಲ. ಎಡಿಟ್ ಮಾಡಿದ್ರು ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಇಲ್ಲ. ಫೈನಲಿ ಮನೆಗೆ ಬಂದು ಊಟ ಎಲ್ಲ ಮಾಡಿ ಯಶಿಕಾ ನಾನು ಸೆಲ್ಫಿ ಥರ ಇದು ಮಾಡ್ತಾಯಿದ್ರು. ನಮ್ಮಮ್ಮ ಮುಖ ಮುಚ್ಕೊಂಬಿಟ್ರು, ಹೆಂಗೆಂಗೋ ವೀಡಿಯೋ ಮಾಡ್ತಾಳೆ ಅಂತ ಹೇಳಿ. ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತು ಪುಟಾಣಿ ಬ್ಲಾಗ್ ಆಗಿರುತ್ತೆ, ಒಂದೊಂದು ಮೆಮೊರೀಸು ಇರಲಿ ಅಂತ ಹೇಳಿ ಪುಟಾಣಿ ಬ್ಲಾಗ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ನಿಮಗೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching with lots of love. Bye.